ಹಳೆ ಸಿನಿಮಾಕ್ಕೂ ಈ ಸಿನಿಮಾ ಎರಡು love story, but different story. So ಹೇಗಿತ್ತು ನಿಮ್ಮ ಮಾಡ್ಯುಲೇಷನ್? ಒನ್ ವರ್ಡಲ್ಲಿ ಹೇಳೋದಾದ್ರೆ.
ಚಾಲೆಂಜಿಂಗ್.
ಓಕೆ, ಸೊ ರಾಧೆ ಪಾತ್ರ ಹೇಗಿತ್ತು ಒನ್ ವರ್ಡಲ್ಲಿ ಹೇಳೋದಾದ್ರೆ?
Full of love.
Ankita ಅವರೇ?
ಒಂದು ಜೀವನಕ್ಕೆ ಬೇಕಾಗಿರೋ ಅನುಭವ.
ಅನುಭವ. ಎಸ್, ಸಿನಿಮಾ ಬರ್ತಾ ಇದೆ. ಸೊ ಪ್ರಿಪ್ರೇಷನ್ ಎಲ್ಲ ತುಂಬ ಚೆನ್ನಾಗಿ ನಡೀತಾ ಇದೆ. ಸೊ ಫೈನಲ್ ಆಗಿ ಸಿನಿಮಾ ಬಗ್ಗೆ, ಯಾಕೆ ನಿಮ್ಮ ಸಿನಿಮಾನ ಥಿಯೇಟ್ರಿಗೆ ಬಂದು ಜನ ನೋಡಬೇಕು?
ಮೊದಲನೇದಾಗಿ ಸಿನಿಮ್ಯಾಟಿಕ್ ಎಕ್ಸ್ಪೀರಿಯನ್ಸಿಗೆ ನೋಡಬೇಕು, ಈ ಫ್ರೇಮ್ಸ್ ಹಾಗೂ ವಿಜುವಲ್ಸ್ಗೆ. ಆ್ಯಂಡ್ ನಮ್ಮ ಸಿನಿಮಾಲಿ ಬರೆದಿರುವಂಥ ಪಾತ್ರಗಳಿಗಾಗಿ ನೋಡಬೇಕು. ಈಗ ನಾವು ಕ್ಯಾರೆಕ್ಟರ್ಸ್ ಬರೀಬೇಕು ಕ್ಯಾರೆಕ್ಟರ್ಸ್ ಬರೀಬೇಕು ಅಂತ ಏನು ಹೇಳ್ತಾ ಇದ್ದೀವಿ, ಆರ್ಟಿಸ್ಟ್ ಪರ್ಫಾರ್ಮ್ ಮಾಡಬೇಕು ಅಂತಂದರೆ ಕ್ಯಾರೆಕ್ಟರ್ಸ್ ಬರೀರಿ ಅಂತ, ಆ ಕ್ಯಾರೆಕ್ಟರೈಸೇಷನ್ ಎಷ್ಟು ಚೆನ್ನಾಗಿ ಬರೆದಿದ್ದಾರೆ ಅನ್ನೋದಕ್ಕೆ ನೋಡಬೇಕು. ಆ್ಯಂಡ್ ಎಲ್ಲರ ಪರ್ಫಾರ್ಮೆನ್ಸಸ್ಗಾಗಿ ನೋಡಬೇಕು. ಆ್ಯಂಡ್ ಸ್ಪೆಸಿಫಿಕ್ಕಾಗಿ ಹೇಳಬೇಕು ಅಂತಂದರೆ ಸಿದ್ಧಾರ್ಥ್ ಅನ್ನೋ ಕ್ಯಾರೆಕ್ಟರ್ ಪರ್ಫಾರ್ಮೆನ್ಸ್ ನನಗೆ ತುಂಬ ಇಷ್ಟ ಆಗಿದ್ದು. ಯಾಕಂದರೆ ಒಬ್ಬ ಹೀರೋಗೆ ಮ್ಯಾಸ್ಕ್ಯುಲಿನಿಟಿ ಆಗಿರ್ಬೋದು ಅಥವಾ ಹೀರೋಯಿಸಮ್ ತೋರಿಸೋ ಕ್ಯಾರೆಕ್ಟರ್ಸ್ ಒಂದು ಕಡೆ ಆದರೆ, ಒಂದು ಹೀರೋನ ವಲ್ನರಬಿಲಿಟೀಸ್ ಮತ್ತು ಅವರ ಎಮೋಷ್ನಲ್ ವೇಸ್ ಆಫ್ ಎಕ್ಸ್ಪ್ರೆಷನ್, ಒಬ್ಬ ಹುಡುಗನಲ್ಲಿ ಏನೇನಿರುತ್ತೆ, ಸಂಬಡಿ ಇನ್ ಲವ್, ಆ ಹುಡುಗ ಯಾವ್ಯಾವ ರೀತಿ ತನ್ನ ಎಮೋಷನ್ಸ್ನ ಎಕ್ಸ್ಪ್ರೆಸ್ ಮಾಡ್ಬೋದು, ಆ ಮೇಲ್ ಎಮೋಷನ್ಸ್ ಮತ್ತು ಅದರ ವಲ್ನರಬಿಲಿಟೀಸ್ನ ತುಂಬ ಚೆನ್ನಾಗಿ ಎಕ್ಸ್ಪ್ಲೋರ್ ಮಾಡಿದ್ದಾರೆ ಈ ಚಿತ್ರದಲ್ಲಿ. ಆ್ಯಂಡ್ ಅದನ್ನು ತುಂಬ ಚೆನ್ನಾಗಿ ನಿಭಾಯಿಸಿದ್ದಾರೆ ಕೂಡ ವಿಹಾನ್ ಅವರು. ಸಾಕಷ್ಟು ಜನ ಈ ಥರ ಹೀರೋಯಿಕ್ ಆಗಿರೋ ಕ್ಯಾರೆಕ್ಟರ್ಸ್ ಮಾಡ್ತಾರೆ, ಬಟ್ ಸಾಫ್ಟ್ ಕ್ಯಾರೆಕ್ಟರ್ಸ್ ಇರ್ಬೋದು ಅಥವಾ ವಲ್ನರಬಲ್ ಮತ್ತು ಸಟಲ್ ಕ್ಯಾರೆಕ್ಟರ್ಸ್ ಮಾಡೋರು ಕಮ್ಮಿ. ಸೊ ಆ ಒಂದು ಡಿವಿಷನಲ್ಲಿ I think ಇವ್ರ ಪಾತ್ರ ಹಾಗೆ ಇವರ ಪರ್ಫಾರ್ಮೆನ್ಸ್ ಸಾಕಷ್ಟು ಸ್ಟೀರಿಯೋ ಟೈಪ್ಸ್ನ ಬ್ರೇಕ್ ಮಾಡುತ್ತೆ ಈ ಚಿತ್ರದ ಮೂಲಕ. ಸೊ
ಅದು ರಕ್ಷಿತ್ ಅವ್ರು ಹೇಳಿದ್ದು ಆ್ಯಕ್ಚುಲಿ.
ಈಗ ನೆನಪಾಯ್ತಾ?
ನನ್ನ ಹಾಂ
ಸದ್ಯ ನಿದ್ದೆಯಿಂದ ಇದ್ರು.
ಅಲ್ಲಲ್ಲ, ನೀವು ಆಗಲೇ ಕೇಳಿದ್ರಲ್ಲ, ಸೊ ಇವಾಗ ಹೇಳ್ಬೇಕಾಗಿ ನಪ್ಪಂತ ರಕ್ಷಿತ್ ಅವ್ರು ಕೇಳಿದ್ದು ಅದೇನೆ. ಇವರಿಬ್ಬರು ಕ್ಯಾರೆಕ್ಟರ್ನ ಅನಾಹಿತನ ರಾಧೆನ ಅಪ್ಲಿಫ್ಟ್ ಲೈಕ್ ಲಿಫ್ಟ್ ಮಾಡಬೇಕಂತಂದರೆ, ಆ ಮಟ್ಟಕ್ಕೆ ತೊಗೊಂಡೋಗ್ಬೇಕಂತಂದರೆ ಹೀರೋ ಆಗಿ ಪ್ರೊಟಾಗನಿಸ್ಟ್ ಆಗಿ it's very very important ನನಗೆ ಕಣ್ಣಲ್ಲೇ ಪರ್ಫಾರ್ಮ್ ಮಾಡೋದು. ಜೊತೆಗಿದು ಹೀರೋಯಿಕ್ ಹೀರೋಯಿಕ್ ಥರ ಮಾಡೋಕ್ಕಾಗಲ್ಲ ನಿಮಗೆ, ಎಲ್ಲ ಕ್ಯಾಮ್ರಾ ಎಲ್ಲ ಟೈಟ್ ಫ್ರೇಮ್ ಇರುತ್ತೆ, ಇಷ್ಟಿರುತ್ತೆ. ಸೊ ಅಷ್ಟಿಟ್ಕೊಂಡು ಅದು ತುಂಬ ಚೆನ್ನಾಗಿ ಮಾಡಿದ್ದೀರಾ ಅಂತ ಹೇಳಿದ್ರು.
ಅಂಕಿತ ಅವರೇ, ಸಿನಿಮಾ ಬರ್ತಾ ಇದೆ. ವಿಹಾನ್ ಅವರ ಕೇಳೋಕ್ಕಿಂತ ಮುಂಚೆ ನಿಮ್ಮನ್ನೇ ಕೇಳಿಬಿಡ್ತೀನಿ. ಸೊ ನಿಮ್ಮ ಸಿನಿಮಾನ ಯಾಕೆ ನೋಡಬೇಕು ಥಿಯೇಟ್ರಿಗೆ ಬಂದು, ನೀವು ಸಿನಿ ಪ್ರೇಕ್ಷಕರಿಗೆ ಹೇಳೋದಾದ್ರೆ?
ಒಂದು ವಿಷಯ ಏನಂತ ಹೇಳಿದ್ರೆ, ನಮ್ಮದು you rated certificate ಅಂತಂದರೆ ಎಲ್ಲ ವಯಸ್ಸಿನ ಪ್ರೇಕ್ಷಕರು ನೋಡಬಹುದು. ಚಿಕ್ಕ ಮಕ್ಕಳಿಂದ ಹಿಡಿದು ಹಿರಿಯರವರೆಗೂ ನೋಡುವಂಥ ಸಿನಿಮಾ. ಮಕ್ಕಳಿಗೆ ಮ್ಯಾಜಿಕಲ್ ಎಲಿಮೆಂಟ್ ಅನ್ನೋದನ್ನು ನಾವು ತೋರಿಸಿದ್ದೀವಿ. ಈಗಿನ ಕಾಲದ ಜೆನ್ಜಿ ಕಿಡ್ಸಿಗೆ ಕೆ ಡ್ರಾಮದ ಮೂಲಕ ತೋರಿಸಿದ್ದೀವಿ. ಆಮೇಲೆ ಅದರ ಹಿಂದಿನ ಜನ್ರೇಷನ್ಗೆ ಪ್ರೀತಿಯ ಬೇರೆ ರೀತಿಯನ್ನು ತೋರಿಸಿದ್ದೀವಿ. ನಮ್ಮ ಹಿರಿಯರಿಗೂ ಇಷ್ಟ ಆಗುತ್ತೆ. ನಿಮ್ಮ ಕುಟುಂಬದ ಸಮೇತ ಹೋಗಿ ನೋಡುವಂಥ ಸಿನಿಮಾ ಒಂದು. ಹಾಗೆ ಕಾದಂಬರಿ ಮತ್ತು ಕಾವ್ಯಾತ್ಮಕವಾಗಿರುವಂಥ ಕಥೆ ಇದೆ ಇಲ್ಲಿ. ಕಥೆನೇ ಇಲ್ಲಿ ಹೀರೋ. ಯಾರು ಕಥೆ ಅನ್ನೋದೇ ಇಲ್ಲಿ ಒಂದು ಸ್ಟ್ರಾಂಗ್ ಫೌಂಡೇಶನ್ ನಮ್ಮ ಚಿ ಕಥೆಗೆ. ದಯವಿಟ್ಟು ಹೋಗಿ ಇದೇ ಸೆಪ್ಟೆಂಬರ್ ಐದನೇ ತಾರೀಕು ಇಬ್ಬನಿ ತಬ್ಬಿದ ಎಳೆಯಲ್ಲಿ ಚಿತ್ರ ನಿಮ್ಮ ಹತ್ತಿರದ ಚಿತ್ರಮಂದಿರಗಳಲ್ಲಿ.